Hi hello ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂಗ್ಡೆ ಮೀನನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಿಶನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಬಟ್ ಅದನ್ನು ಕ್ಲೀನ್ ಮಾಡೋದು ಹಾಗೆಯೇ ಕುಕ್ಕಿಂಗ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಮೀನನ್ನು ಯಾವ ಥರ ಕ್ಲೀನ್ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿವತ್ತು ತೊಗೊಂಡಿರುವ ಮೀನು ಬಂಗ್ಡೆ ಮೀನು, ಓಕೆನಾ. ಬಾಂಗಡೆಗಳಲ್ಲಿ ಎರಡು ಮೂರು ಥರ ಬಾಂಗಡೆಗಳು ಬರುತ್ತೆ, ಅದರಲ್ಲಿ ನೀವು ನೋಡಿಬಿಟ್ಟು ತೊಗೊಬೇಕಾಗತ್ತೆ. ಈ ಥರ ಬಾಂಗಡೆಗಳು ಚೆನ್ನಾಗಿರುತ್ತೆ. ಇನ್ನು ಮಧ್ಯದಲ್ಲಿ ಒಂಥರ ಒರಟಾಗಿ ಲೈನ್ ಬಂದಿರುತ್ತೆ, ಅದು ಚೆನ್ನಾಗಿರೋದಿಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಬಂಗ್ಡೆ ಮೀನನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಕುಕ್ ಮಾಡಿದ್ರೇ ನಮಗೆ ಅಡುಗೆ ರುಚಿಯಾಗಿ ಬರುತ್ತೆ, ಇಲ್ಲ ಅಂದರೆ ನಮ್ಮ ಅಡುಗೆ ಸ್ವಲ್ಪ ಸ್ಮೆಲ್ ಇರುತ್ತೆ. ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಯಾವ ಥರ ಬಂಗ್ಡೆ ಮೀನನ್ನು ಕ್ಲೀನ್ ಮಾಡಬೇಕು ಅಂಥೇಳಿ. ನಿಮಗೆ ಮೇಲ್ಗಡೆ ಇದು ಸಿಪ್ಪೆ ಇದೆಯಲ್ಲ, ಇದನ್ನು ನೀವು ಬೇಕಾದರೆ ಫ್ರೈಯಲ್ಲಿ ಅಥವಾ ಸಾರುಗಳಲ್ಲಿ ಹಾಕೊಬೋದು, ಬೇಡ ಅಂದರೂ ಕೂಡ ನೀವು ಈ ಥರ ತೆಗಿಬೋದು. ಪ್ಲಾಸ್ಟಿಕ್ ಥರ ಇರುತ್ತೆ, ಓಕೆನಾ. ನಾವು ಇದನ್ನು ಜಗದು ಉಗುಳ್ಬೇಕಾಗತ್ತೆ, ತಿನ್ನಲಿಕ್ಕೆ ಸಜ್ಜಾಗೋದಿಲ್ಲ. ಇನ್ನು ಒಳಗಡೆ ಇರುವಂತಹ ವೇಸ್ಟ್ಗಳನ್ನೆಲ್ಲ ನೀಟಾಗಿ ತೆಗಿಬೇಕಾಗತ್ತೆ. ಎರಡು ಮೂರು ಥರದಲ್ಲಿ ನಾವು ಮೀನುಗಳನ್ನ ಕಟ್ ಮಾಡ್ಬೋದು. ನಿಮಗೆ ಒಂದೊಂದೇ ತೋರಿಸ್ತೀನಿ ಯಾವ್ಯಾವ ಥರ ಅಂತೇಳಿ. ನಿಮಗೆ ತಲೆ ತಿನ್ನಲಿಕ್ಕೆ ಇಷ್ಟ ಆಯ್ತಂದರೆ ನೀವು ಈ ಥರ ತಲೆನ ಇಟ್ಕೊಬೋದು. ತಲೆ ತಿನ್ನಲಿಕ್ಕೆ ಇಷ್ಟ ಆಗಿಲ್ಲ ಅಂದರೆ ಬೇಕಾದ್ರೆ ನೀವು ತಲೆನೂ ಕೂಡ ಕಟ್ ಮಾಡಿಕೊಂಡು ಬರೀ ಈ ಕಡೆ ಬಾಡಿ ಅಷ್ಟೇ ಕೂಡ ನೀವು ತಿನ್ಬೋದು. ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ್ಯಾವ ಥರ ಎಲ್ಲ ನಾವು ಮೀನುಗಳನ್ನ ಕಟ್ ಮಾಡ್ಕೊಬೋದು ಅಂಥೇಳಿ. ಇವಾಗ ಬಂಗ್ಡೆ ಮೀನು ಸೀಸನ್ ಜೋರಿರೋದ್ರಿಂದ ಎಲ್ಲ ಕಡೆ ಕೂಡ ನಮಗೆ ಬಂಗ್ಡೆ ಮೀನು ಈಸಿಯಾಗಿ ಸಿಗುತ್ತೆ. ಸೀಸನಲ್ಲೇ ನಾವು ಚೆನ್ನಾಗಿ ತಿನ್ಕೊಂಬಿಡ್ಬೇಕು, ಯಾಕಂತ ಅಂದರೆ ನಾನ್ ಸೀಸನ್ಗಳಲ್ಲಿ ನಮಗೆ ಬಂಗ್ಡೆ ಮೀನು ಸಿಗೋದಿಲ್ಲ. ಒಳಗಿರುವಂತಹ ವೇಸ್ಟ್ಗಳನ್ನೆಲ್ಲ ನೀಟಾಗಿ ತೆಗಿಬೇಕಾಗತ್ತೆ. ಕೆಲವೊಂದು ದೊಡ್ಡ ದೊಡ್ಡ ಬಂಗ್ಡೆ ಮೀನುಗಳಲ್ಲೂ ಕೂಡ ಮೊಟ್ಟೆ ಬರ್ತಾ ಇರುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರು ಅದನ್ನು ವೇಸ್ಟ್ ಮಾಡ್ತಾರೆ, ಇನ್ನು ಕೆಲವೊಬ್ರು ದೊಡ್ಡ ಮೀನಿಂದ ಮೊಟ್ಟೆನ ತೊಗೊಂಬಂದು ಕೂಡ ಅದನ್ನು ಪಲ್ಯ ಥರ ಮಾಡ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ. ಇದು ಚಿಕ್ಕ ಮೀನಾಗಿರೋದ್ರಿಂದ ಇದರಲ್ಲಿ ನಿಮಗೆ ಮೊಟ್ಟೆ ಕಾಣೋದಿಲ್ಲ, ಬರೀ ವೇಸ್ಟ್ಗಳಷ್ಟೇ ಇರುತ್ತೆ. ಸ್ವಲ್ಪ ಮೀನತ್ತಿನ ಕೆಲಸ ಅನಿಸುತ್ತೆ, ಬಟ್ ಏನಂತ ಅಂದರೆ ನಾವು ಕ್ಲೀನಿಂಗ್ನ ಸರಿಯಾಗಿ ಮಾಡಲಿಲ್ಲ ಅಂದರೆ ನಮ್ಮ ಅಡುಗೆ ಪೂರ್ತಿ ವೇಸ್ಟ್ ಅನಿಸುತ್ತೆ. ಯಾಕಂತಂದರೆ ನಮಗೆ ಮೀನು ಬಂದಿರೋದು ಬಾಸಿ ಇದೆಯಾ ಅಥವಾ ಫ್ರೆಶ್ ಇದೆಯಾ, ಬಾಸಿ ಅಂದರೆ ಸ್ವಲ್ಪ ಮೆತ್ತಗಾಗಿದೆ, ಅದನ್ನೆಲ್ಲ ನಾವು ಚೆಕ್ ಮಾಡ್ಕೊಬೇಕಾಗತ್ತೆ. ಈಗ ನಾನು ಮೀನೆಲ್ಲ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ರೆಕ್ಕೆಗಳನ್ನೆಲ್ಲ. ಇವಾಗ ಒಳಗಿರುವಂತಹ ವೇಸ್ಟೇಜ್ಗಳನ್ನ ಚೆನ್ನಾಗಿ ತಕ್ಕೊತಾ ಇದ್ದೀನಿ. ಒಂದೇ ಪಾತ್ರೆಯಲ್ಲಿ ನಾವು ತೊಳೆಯೋಕ್ಕೆ ಸರಿ ಆಗೋದಿಲ್ಲ, ಎರಡು ಮೂರು ಪಾತ್ರೆ ಇದ್ದರೆ ನಮಗೆ ಈಸಿಯಾಗಿ ಮೀನನ್ನ ನಾವು ಕ್ಲೀನ್ ಮಾಡ್ಕೊಬೋದು.
ನಾನು ಮೀನಿನ ವಾಸನೆ ಹೋಗಲಿಕ್ಕೆ ನಾನು ಜೋಳದ ಹಿಟ್ಟು ಹಾಗೆಯೇ ಅರಿಶಿನ ಪುಡಿ ಉಪ್ಪನ್ನು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಹಿಟ್ಟು ಇಲ್ಲ ಅಂತಂದರೆ ನೀವು ಅರಿಶಿನ ಪುಡಿ ಉಪ್ಪನ್ನಷ್ಟೇ ಕೂಡ ತೊಗೊಬೋದು, ಅಥವಾ ನೀವು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಬೋದು. ಹಿಟ್ಟನ್ನು ಹಾಕಿ ನಾವು ಮೀನನ್ನು ತೊಳೆಯೋದ್ರಿಂದ ನಮಗೆ ಮೀನಷ್ಟು ಸ್ಮೆಲ್ ಅನಿಸೋದಿಲ್ಲ, ಓಕೆನಾ? ಹಾಗೆಯೇ ಮೀನು ಕೂಡ ಚೆನ್ನಾಗಿ ಕ್ಲೀನ್ ಅನಿಸುತ್ತೆ. ನಮ್ಮ ಬ್ಲ್ಯಾಕಿ ಅವಾಗಿಂದ ಕೂಡ ವೇಟ್ ಮಾಡ್ತಾಯಿದ್ಲು, ನಾನು ಯಾವಾಗ ವೇಸ್ಟೇಜ್ಗಳನ್ನ ಹಾಕ್ತೀನಿ, ತಿನ್ಲಿಕ್ಕೆ ಕೊಡ್ತೀನಿ ಅಂತೇಳಿ. ಸೊ ಹಾಗಾಗಿ ನಾನು ಫಸ್ಟಿಗೆ ತಲೆಗಳನ್ನೆಲ್ಲ ನೀಟಾಗಿ ತೆಗೆದಿಟ್ಕೊಂಡ್ಬಿಟ್ಟೆ. ಇವಾಗ ಬ್ಲ್ಯಾಕಿಗೆ ತಿನ್ನಕ್ಕೆ ಕೊಟ್ಟಿದ್ದೀನಿ. ಉಳಿದಿರುವಂತಹ ಮೀನುಗಳನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ನನಗೆ ಇದು ರೂಢಿ ಇರೋದ್ರಿಂದ ಪಟ ಪಟ ಆಗಿಬಿಡುತ್ತೆ. ನನಗೆ ಒಂದು ಇಪ್ಪತ್ತು ನಿಮಿಷ ಅನ್ನೋರೊಳಗೆ ನಾನು ಫಾಸ್ಟಾಗಿ ಕ್ಲೀನಿಂಗ್ ಮಾಡ್ಕೊತೀನಿ. ಕೆಲವೊಬ್ಬರಿಗೆ ಫಸ್ಟ್ ಟೈಮ್ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಮುಜುಗರ ಅಥವಾ ಹೆಸಿಟೇಷನ್ ಆಗುತ್ತೆ, ಬಟ್ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಕೂಡ ಪ್ರಾಕ್ಟೀಸ್ ಆಗುತ್ತೆ. ಇವಾಗ ನಾನು ಎಲ್ಲ ಮೀನುಗಳನ್ನ ಕೂಡ ಒಳಗಿರುವಂತಹ ವೇಸ್ಟೇಜ್ಗಳನ್ನ ತಗೊಂಡಿದ್ದೀನಿ. ಇದಕ್ಕೀಗ ನಾನು ಹಿಟ್ಟಾಕಿ ಕೂಡ ವಾಶ್ ಮಾಡ್ಕೊತೀನಿ. ಹಿಟ್ಟಾಕಿ ತೊಳೆಯೋದಕ್ಕಿಂತ ಮುಂಚೆ ಈಗ ಒಂದು ಸ್ವಚ್ಛವಾಗಿರೋ ನೀರಲ್ಲಿ ಮೀನುಗಳನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದಿರೋ ನೀರನ್ನು ಮತ್ತೆ ಚೇಂಜ್ ಮಾಡಿ ಹಿಟ್ಟಾಕಿ ಚೆನ್ನಾಗಿ ವಾಸನೆ ಹೋಗೋ ತನಕ, ಗೌಲ್ ವಾಸನೆ ಹೋಗೋ ತನಕ ಚೆನ್ನಾಗಿ ನಾವು ಮೀನನ್ನು ತೊಳ್ಕೊಳ್ಳೋಣ. ಬಹಳ ಈಸಿಯಾಗಿ ನಾವು ಈ ಥರ ಬಾಂಗಡೆ ಮೀನೇ ಅಂತಲ್ಲ, ಎಲ್ಲ ಥರ ಮೀನುಗಳನ್ನು ನಾವು ಕ್ಲೀನ್ ಮಾಡ್ಕೊಬೋದು. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆಯ್ತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಓಕೆನಾ? ನಾನಿವತ್ತು ಈಗ ಬಾಂಗಡೆ ಮೀನಿನ ಅಡುಗೆನ ಮಾಡ್ಕೊಂಡು ತಿಂತೀವಿ. ನೀವೇನು ರೆಸಿಪಿ ಮಾಡಿದ್ರಿ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ, ಓಕೆನಾ? Thanks for watching my video. Thank you.